ಗುರುವಂದೇ ಮಾತೃರೂಪಂ, ಗುರುವಂದೇ ಪಿತೃರೂಪಂ, ಗುರುವಂದೇ ಕರುಣಾಮಯಂ, ಗುರುವಂದೇ ಸುಜ್ಞಾನಮಯಂ, ಗುರುವಂದೇ ಸಿದ್ಧಿಪ್ರದಾನಂ, ಗುರುವಂದೇ ಬುದ್ಧಿಪ್ರದಾನಂ. ಈಗಾಗಲೇ ಎಲ್ರಿಗೂ ಗೊತ್ತಾಗಿರಬೇಕು ನಾನು ಗುರುಪೂರ್ಣಿಮೆಯ ವಿಶೇಷವಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಅಂತ. ನನಗೆ ಗೊತ್ತಿರುವಷ್ಟು ಮಾಹಿತಿಯನ್ನು ನೀಡುತ್ತಿದ್ದೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಯಾರೆಲ್ಲ ಹೊಸರು ನೋಡ್ತಾ ಇದ್ದೀರಾ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಹೇಗಿದೆ ಅಂತ ಕಾಮೆಂಟ್ ಮಾಡಿ. guru purnima ಹಿಂದೂ ಧರ್ಮದಲ್ಲಿ ಮಹತ್ವದ ಹಬ್ಬವಾಗಿದ್ದು ಶಿಕ್ಷಣ ಮತ್ತು ಆಧ್ಯಾತ್ಮಿಕ ಗುರುಗಳನ್ನು ಗೌರವಿಸುವ ದಿನವಾಗಿದೆ. ಈ ದಿನದಂದು ವಿದ್ಯಾರ್ಥಿಗಳು ತಮ್ಮ ಶಿಕ್ಷಕರಿಗೆ ಕೃತಜ್ಞತೆ ಸಲ್ಲಿಸುತ್ತಾರೆ ಮತ್ತು ಜ್ಞಾನದ ಬೆಳಕನ್ನು ನೀಡಿದವರಿಗೆ ಗೌರವಿಸುತ್ತಾರೆ. ಅದು ಗುರು ಶಿಷ್ಯ ಪರಂಪರೆಯ ಮಹತ್ವವನ್ನು ಸಾರುವ ದಿನವಾಗಿದೆ. ನಮಗೆ ಮನೆಯಲ್ಲಿ ಮೊದಲನೇ ಗುರುಗಳಾಗಿ ಅಮ್ಮ ಅಪ್ಪ ಆಗಿರುತ್ತಾರೆ. ಅದೇ ಥರ ಸ್ಕೂಲ್ಗೆ ಹೋದಾಗ ಶಿಕ್ಷಕರಾಗ್ತಾರೆ. ಮತ್ತು ಕಾಲವೂ ಕೂಡ ನಮಗೆ ಒಂದು ದೊಡ್ಡ ಗುರು ಆಗಿದೆ. ಅದು ಕಲಿಸುವಷ್ಟು ಪಾಠ ಯಾರೂ ಕಲಿಸಲ್ಲ. ಅದೇ ಥರ ಪ್ರತಿಯೊಬ್ಬರು ನಮಗೆ ಏನಾದರೂ ಒಂದು ಕಲಿಸಿದವರು ಕೂಡ ಅವರು ಕೂಡ ಗುರುಗಳಾಗಿರುತ್ತಾರೆ. ಬನ್ನಿ ಇವಾಗ ಗುರುಪೂರ್ಣಿಮೆಯ ಮಹತ್ವವನ್ನು ತಿಳಿಯೋಣ. ಯಾಕೆ ಗುರುಪೂರ್ಣಿಮೆಯನ್ನು ಆಚರಿಸಲಾಯಿತು ಅಂತ ಹೇಳ್ತೀನಿ. ನನಗೆ ಗೊತ್ತಿರುವಂಥ ನಾಲ್ಕು ಕಥೆಗಳನ್ನು ನಾನು ಹೇಳ್ತೀನಿ. ಗುರುಪೂರ್ಣಿಮೆಯು ಕೇವಲ ಹಿಂದೂ ಮಾತ್ರದಲ್ಲಿ ಅಲ್ಲ, ಬೌದ್ಧರು, ಜೈನರು ಮತ್ತು ಶಿರಡಿ ಸಾಯಿಬಾಬಾಗೂ ಕೂಡ ಇದು ತುಂಬಾ ಮಹತ್ವವಾಗಿದೆ. ಇಡೀ ನಮ್ಮ ಭಾರತ ದೇಶದಲ್ಲಿ ವಿವಿಧ ಜನಾಂಗದವರು ಅವರವರ ಸಂಸ್ಕೃತಿಗೆ ತಕ್ಕಂತೆ ಅವರು ಗುರುಪೂರ್ಣಿಮೆಯನ್ನು ಆಚರಿಸುತ್ತಾರೆ. ಅದು ಅದ್ಭುತವಾಗಿ ಆಚರಿಸುತ್ತಾರೆ. ಸಂಸ್ಕೃತದಲ್ಲಿ ಗು ಅಂದರೆ ಅಂಧಕಾರ ಎಂದರ್ಥ, ಹಾಗೆ ರು ಅಂದರೆ ದೂರ ಎಂದ ಅರ್ಥ. ಗುರು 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 ಅಂದರೆ ಅಂಧಕಾರವನ್ನು ದೂರ ಮಾಡುವಂಥವರು, ಅವರಿಗೆ ನಾವು ಗುರುಗಳು ಎನ್ನುತ್ತೇವೆ. ಈ ಗುರುಪೂರ್ಣಿಮೆಯು ಆಷಾಢ ಮಾಸದಲ್ಲಿ ಬರುವ ಹುಣ್ಣಿಮೆ ಎಂದು ಆಚರಿಸಲಾಗುತ್ತದೆ. ಏನಕ್ಕೆ ಆಚರಿಸುತ್ತಾರೆ, ಅದರ ಮಹತ್ವವೇನು ಅಂತ ನಾನು ಹೇಳ್ತೀನಿ. ವೇದವ್ಯಾಸರು ಜನ್ಮದಿನವನ್ನು ನಾವು ಗುರುಪೂರ್ಣಿಮೆ ಎಂದು ಆಚರಿಸುತ್ತೇವೆ. ಏಕೆ ಎಂದರೆ ವೇದವ್ಯಾಸರು ಸಂಪೂರ್ಣ ಮಾನವ ಕುಲಕ್ಕೆ ಗುರುಗಳಾಗಿದ್ದರು. ಅವರು ವೇದಗಳನ್ನು ಬರೆದು ಅವುಗಳನ್ನು ನಾಲ್ಕು ಭಾಗಗಳಾಗಿ ಮಾಡಿದ್ದರು: ಋಗ್ವೇದ, ಸಾಮವೇದ, ಯಜುರ್ವೇದ, ಅಥರ್ವವೇದ.
ಅದಕ್ಕೆ ವ್ಯಾಸರನ್ನು ವೇದವ್ಯಾಸ ಎಂದು ಕರೆಯಲಾಗುತ್ತದೆ. ಹಾಗೆ ಮಹಾಭಾರತವನ್ನು ಕೂಡ ಅವರು ರಚಿಸಿದರು. ಜಗದ್ಗುರು ಶ್ರೀಕೃಷ್ಣನಿಗೂ ಕೂಡ ಇವರು ದ್ವಾಪರ ಯುಗದಲ್ಲಿ ಗುರುಗಳಾಗಿದ್ದರು. ವೇದವ್ಯಾಸರು ನೀಡಿದ ಕೊಡುಗೆಗಳನ್ನು ಸ್ಮರಿಸಲು, ಅವರಿಗೆ ಗೌರವಿಸಲು ಇಂದಿನ ದಿನವನ್ನು guru purnima ದಿನವನ್ನು ಆಚರಿಸಲು ಪ್ರಾರಂಭಿಸಲಾಯಿತು. ಕೇಳಿದ್ರಲ್ಲ, ಗುರುಪೂರ್ಣಿಮೆ ನಾವು ಏನಕ್ಕೆ ಆಚರಣೆ ಮಾಡ್ತೀವಿ ಅಂತ. ವೇದವ್ಯಾಸರು ಇಂದಿಗೂ ಜಗತ್ತಿನ ಮಾನವ ಕುಲದ ಮೊದಲ ಗುರು ಆಗಿದ್ದಾರೆ. ತುಂಬ ಜನ ಇಂದಿಗೂ ಕೂಡ ಅವರಿಗೆ ಪೂಜೆಯನ್ನು ಸಲ್ಲಿಸುತ್ತಾರೆ ಈ ದಿನದಂದು. ಇನ್ನೂ ಹಲವು ಕಾರಣಗಳಿವೆ. ಇದಕ್ಕಿಂತ ಮೊದಲು ಆಷಾಢ ಮಾಸದಲ್ಲಿ ಬರುವ ಹುಣ್ಣಿಮೆಯ ದಿನದಂದು ಶಿವನು ತನ್ನ ಶಿಷ್ಯರಾದ ಸಪ್ತಋಷಿಗಳಿಗೆ ಯೋಗ ವಿದ್ಯೆಯನ್ನು ನೀಡಲು ಯೋಗಿ ರೂಪ ಧರಿಸಿದರು. ಶಿವ ಬ್ರಹ್ಮಾಂಡದ ಮೊದಲ ಗುರುಗಳಾಗಿದ್ದರು. ಇದು ಒಂದು ಕಾರಣಕ್ಕೂ ಕೂಡ ಇದು ತುಂಬಾ ಮಹತ್ವವಾಗಿದೆ. ಇದೇ ಥರ ಬೌದ್ಧ ಧರ್ಮದಲ್ಲಿಯೂ ಕೂಡ ಗುರು ಪೂರ್ಣಿಮೆಗೆ ತುಂಬ ಮಹತ್ವವಿದೆ. ಏಕೆಂದರೆ ಗೌತಮ ಬುದ್ಧರು ಮೊದಲ ಬಾರಿಗೆ ಐದು ಶಿಷ್ಯರಿಗೆ ತನ್ನ ಶಿಷ್ಯರೆಂದು ಸ್ವೀಕರಿಸಿ ಅವರ ಮೊದಲ ಉಪದೇಶವನ್ನು ನೀಡಿದರು. ಅದು ಎಲ್ಲಿ ಎಂದರೆ ಉತ್ತರ ಪ್ರದೇಶದ ವಾರಣಾಸಿಯ ಸಾರನಾಥದಲ್ಲಿ ಅವರು ಮೊದಲ ಉಪದೇಶವನ್ನು ನೀಡುತ್ತಾರೆ. ಇದಕ್ಕೆ ಧರ್ಮಚಕ್ರ ಪರಿವರ್ತನಾ ದಿನ ಎಂದು ಕೂಡ ಕರೆಯುತ್ತಾರೆ. ಈ ಒಂದು ಕಾರಣದಿಂದ ಬೌದ್ಧ ಧರ್ಮದವರು ಕೂಡ ತುಂಬಾ ಅದ್ಭುತವಾಗಿ ಈ ಗುರುಪೂರ್ಣಿಮೆಯ ದಿನವನ್ನು ಆಚರಿಸುತ್ತಾರೆ. ಯಾರೆಲ್ಲ ಅವರವರ ಕಾಸ್ಟ್ದವ್ರು ಇರ್ತಾರಲ್ಲ, ಜಾತಿಯವ್ರು ಇರ್ತಾರಲ್ಲ, ಯಾರ್ಯಾರಿಗೆ ಯಾರ್ಯಾರು ಇಷ್ಟ ದೇವ್ರುಗಳು ಅವ್ರ ಹತ್ರ ಹೋಗ್ಬಿಟ್ಟು ಶ್ರದ್ಧೆಯಿಂದ ಪೂಜೆ ಸಲ್ಲಿಸಿ ಅವರನ್ನು ಗುರುಗಳಾಗಿ ಸ್ವೀಕರಿಸುತ್ತಾರೆ. ಅದೇ ಥರ ಜೈನ ಧರ್ಮದಲ್ಲಿಯೂ ಕೂಡ ಮಹಾವೀರರು ತನ್ನ ಇಬ್ಬರು ಶಿಷ್ಯರಿಗೆ ಮೊದಲ ಉಪದೇಶ ಇದೇ ಆಷಾಢ ಮಾಸದ ಹುಣ್ಣಿಮೆಯ ದಿನದಂದು ನೀಡಿದರು. ಅದಕ್ಕೆ ಜೈನ ಧರ್ಮದವರಿಗೂ ಕೂಡ ಈ ಗುರುಪೂರ್ಣಿಮೆ ತುಂಬಾ ಮಹತ್ವವಾಗಿದೆ. ಅವರು ಕೂಡ ಈ ಗುರುಪೂರ್ಣಿಮೆಯು ತುಂಬ ಅದ್ಭುತವಾಗಿ ಆಚರಿಸುತ್ತಾರೆ. ಅವರದೇ ರೀತಿಯಾಗಿ ಅವರದೇ ಸಂಸ್ಕೃತಿ ಆಚಾರ ವಿಚಾರಗಳಲ್ಲಿ ಆಚರಿಸುತ್ತಾರೆ. ಇದೇ ಥರ ಶಿರ್ಡಿ ಸಾಯಿಬಾಬಾಗೂ ಕೂಡ ಇದು ತುಂಬಾ ಮಹತ್ವವಾಗಿದೆ. ಇದೇ ದಿನ ತ್ಯಾತ್ಯಾ ಸಾಹೇಬ್ ಅವರು ಅವರ ಸಂಪೂರ್ಣ ಕುಟುಂಬದ ಜೊತೆಗೆ ಶಿರ್ಡಿಗೆ ಹೋಗಿ ಸಾಯಿಬಾಬಾಗೆ ಶ್ರದ್ಧೆಯಿಂದ ಪೂಜೆ ಸಲ್ಲಿಸಿದರು. ಪೂಜೆ ಸಲ್ಲಿಸಿ ಅವರು ಸಾಯಿಬಾಬಾಗೆ ತನ್ನ ಗುರುಗಳಾಗಿ ಸ್ವೀಕರಿಸಿದರು. ಆಗ ಸಾಯಿಬಾಬಾ ತನ್ನ ಇನ್ನೊಬ್ಬ ಭಕ್ತನಾದ ತ್ಯಾತ್ಯಾ ಪಾಟೀಲ್ ಅವರಿಗೆ ಹೇಳಿಕೆ ನೀಡಿದರು, ನೀನು ಏಕೆ ನನ್ನನ್ನು ಗುರುವಾಗಿ ಸ್ವೀಕರಿಸಲಿಲ್ಲ, ಸ್ವೀಕರಿಸಬಹುದು ಅಲ್ಲವೇ ಅಂತ. ಆವಾಗ ತ್ಯಾತ್ಯಾ ಪಾಟೀಲ್ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದರು. ಇದನ್ನು ಕೇಳಿ ತ್ಯಾತ್ಯಾ ಪಾಟೀಲ್ ತುಂಬಾ ಭಾವುಕರಾಗಿದ್ದರು.
ಇದು ಒಂದು ಕಾರಣಕ್ಕಾಗಿ ಶಿರಡಿಯಲ್ಲಿ ಇಂದಿಗೂ ಕೂಡ ತುಂಬಾ ವಿಜೃಂಭಣೆಯಿಂದ ಈ ಗುರುಪೂರ್ಣಿಮೆಯನ್ನು ಆಚರಿಸುತ್ತಾರೆ. ಈ ಆಷಾಢ ಮಾಸದ ಹುಣ್ಣಿಮೆಯ ದಿನದಂದು ಸಾಯಿಬಾಬಾ ಕೂಡ ತನ್ನ ಇಬ್ಬರ ಶಿಷ್ಯರನ್ನು ಪಡೆದುಕೊಳ್ಳುತ್ತಾರೆ. ಅದಕ್ಕೆ ಇಂದಿಗೂ ಕೂಡ ತುಂಬ ಜನ ಶ್ರದ್ಧಾಳುಗಳು, ಭಕ್ತಾದಿಗಳು ಈ ಗುರುಪೂರ್ಣಿಮೆ ಬರುವಷ್ಟರಲ್ಲಿ ಶಿರಡಿಗೆ ಹೋಗ್ತಾರೆ. ಹೋಗಿ ಗುರುಪೂರ್ಣಿಮೆ ದಿನದಂದು ಸಾಯಿಬಾಬಾಗೆ ಶ್ರದ್ಧೆಯಿಂದ ಪೂಜೆ ಸಲ್ಲಿಸಿ ಅವರನ್ನು ತಮ್ಮ ಗುರುಗಳನ್ನಾಗಿ ಪಡ್ಕೊಳ್ತಾರೆ. ಯಾಕೆ ಅಂದರೆ ಸಾಯಿಬಾಬಾ ನಂಬಿದವರಿಗೆ ಯಾವತ್ತೂ ಕೈ ಬಿಡಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಇದು ಒಂದು ಮಹತ್ವವಾಗಿದೆ ಶಿರಡಿ ಸಾಯಿಬಾಬಾದಲ್ಲಿ. ಲೈಫ್ ಗುರುಗಳಾಗಿ, ಅಂದರೆ ಜೀವನದ ಗುರುಗಳಾಗಿ, ಆಧ್ಯಾತ್ಮಿಕ ಗುರುಗಳಾಗಿ ತುಂಬ ಜನ ಸ್ವೀಕರಿಸುತ್ತಾರೆ. ಇನ್ನೊಂದು ಏನೆಂದರೆ, ಕರ್ಣನು ತನ್ನ ಹೆಬ್ಬೆರಳನ್ನು ತನ್ನ ಗುರುಗಳಿಗೆ ಅರ್ಪಿಸಿದ್ದು ಇದೇ ದಿನದಂದು ಎಂದು ಹೇಳಲಾಗುತ್ತದೆ. ಹೀಗೆ ತುಂಬಾ ಹೇಳ್ತಾ ಹೋದರೆ ಇತಿಹಾಸಗಳಿವೆ. ನನಗೆ ಗೊತ್ತಿರುವಂಥ ನಾಲ್ಕು ಕತೆಗಳನ್ನು ನಾನು ಹೇಳಿದ್ದೇನೆ. ನಿಮಗೆ ಯಾವೆಲ್ಲ ಕತೆಗಳು ಗೊತ್ತಿದ್ದಾವೆ ಅಂತ ಕಾಮೆಂಟ್ ಮಾಡಿ ಹೇಳಿ. ಎಲ್ಲರೂ ಅವರವರ ಧರ್ಮಕ್ಕೆ ತಕ್ಕಂತೆ ಅವರಿಗೆ ಯಾರಿಷ್ಟನೋ ಅವರನ್ನು, ಆ ದೇವರನ್ನು ತನ್ನ ಗುರುಗಳಾಗಿ ಸ್ವೀಕರಿಸಲು ಟೆಂಪಲ್ಗೆ ಹೋಗ್ತಾರೆ. ಹೋಗಿಬಿಟ್ಟು ಪೂಜೆ ಸಲ್ಲಿಸಿ ಶ್ರದ್ಧೆಯಿಂದ ಅವರಿಗೆ ಧನ್ಯವಾದ ಹೇಳ್ತಾರೆ. ಧನ್ಯವಾದ ಹೇಳಿಬಿಟ್ಟು ನಮಗೆ ಗೈಡ್ ಮಾಡಿ ಅಂತ ಕೇಳ್ಕೊಳ್ತಾರೆ. ಇದೇ ಥರ ಈ ಗುರುಪೂರ್ಣಿಮೆ ಮುಂದುವರಿತಾ ಬಂತು. ಇವಾಗ ಸ್ಕೂಲಲ್ಲಿರೋರು, ಕಾಲೇಜಲ್ಲಿರೋರು ಕಾಲೇಜು ಸ್ಕೂಲಲ್ಲೇ ಈ ಗುರುಪೂರ್ಣಿಮೆಯನ್ನು ಆಚರಿಸುತ್ತಾರೆ, ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾರೆ. ಅದೇ ಥರ ಈ ಗುರುಪೂರ್ಣಿಮೆಯು ಆಧ್ಯಾತ್ಮಿಕ ಗುರುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸಲು ಪೂಜೆ ಸಲ್ಲಿಸುತ್ತಾರೆ. ಆ ಪೂಜೆ ಟೈಮು ಏನಂದರೆ ಜುಲೈ ಹತ್ತಕ್ಕೆ, ಅಂದರೆ ರಾತ್ರಿ ಬರ್ತಾ ಇದೆ. ಒಂದು ಗಂಟೆಯಾಗಿ, ರಾತ್ರಿ ಒಂದು ಗಂಟೆ ಆಗಿ ಆರು ನಿಮಿಷಕ್ಕೆ ಸ್ಟಾರ್ಟ್ ಆಗಿಬಿಟ್ಟು ಜುಲೈ ಹನ್ನೊಂದರಂದು ಎರಡಾಗಿ ಹದಿನಾರು ನಿಮಿಷಕ್ಕೆ ಈ ಮುಹೂರ್ತ ಮುಗಿಯುತ್ತಿದೆ. ಪೂಜೆ ಸಲ್ಲಿಸುವ ಮುಹೂರ್ತ ಮುಗಿಯುತ್ತಿದೆ. ನಾನು ತಿಳ್ಕೊಂಡಷ್ಟು ಮಾಹಿತಿಯನ್ನು ಎಲ್ಲರಿಗೂ ನೀಡಿದ್ದೇನೆ. ನಿಮಗೆ ಗೊತ್ತಿರುವಂಥ ಮಾಹಿತಿಯನ್ನು ನೀವು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ತಿಳ್ಕೊತೀನಿ. ಇದರಲ್ಲಿ ಏನಾದರೂ ತಪ್ಪಾಗಿ ಹೇಳಿ ತಪ್ಪಾಗಿ ಹೇಳಿದರೆ ಅದನ್ನು ಕೂಡ ಕಾಮೆಂಟಲ್ಲಿ ಹಾಕಿ, ನಾನು ತಿಳ್ಕೊತೀನಿ. ಏಕೆಂದರೆ ನನಗೂ ಗೊತ್ತಾಗಬೇಕಲ್ವ. ಅದಕ್ಕೆ ಹೇಳುವವರಯ್ಯ, ಗುರುವಿನ ಗುಲಾಮನಾಗುವವರೆಗೂ ಮುಕುತಿ ದೊರಕದಯ್ಯ ಅಂತ. ಅದಕ್ಕೆ ಗುರುಗಳನ್ನು ಗೌರವಿಸಿ, ಪೂಜಿಸಿ, ಅವರು ಹೇಳಿದ ಆದೇಶವನ್ನು ಪಾಲಿಸಿ, ನಿಮಗೆ ಮುಕ್ತಿಯನ್ನು ಜ್ಞಾನ ಸಿಗುತ್ತದೆ, ಅಂಧಕಾರ ದೂರವಾಗುತ್ತದೆ. ಅದೇ ರೀತಿ ಜೀವನದಿಂದ ಮುಕ್ತಿಯನ್ನು ಕೂಡ ಸಿಗುತ್ತದೆ. ತುಂಬಾ ಸಕ್ಸಸ್ ಕಾಣ್ಬೋದು ನಾವು. ಇದೇ ಥರ ಮಾಹಿತಿ ಬೇಕಂದರೆ ನನ್ನನ್ನು ಫಾಲೋ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ Har Har Mahadev. ಎಲ್ರಿಗೂ ಗುರುಪೂರ್ಣಿಮೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. Thank you, thank you for watching. Bye, take care.